ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಶ್ರೀಗಳನ್ನು ಅಂತರಂಗದಲ್ಲಿ ನಮಿಸಿ, ವೇದಿಕೆ ಮೇಲಿರುವ ಇಬ್ಬರು ಪೂಜ್ಯರಿಗೂ ವಂದಿಸಿ, ವೇದಿಕೆ ಮೇಲಿನ ಅಕ್ಕ ಶೋಭಾ ಅವರನ್ನು, ಅಣ್ಣ ಕಾದಿರವರನ್ನು ನಮಿಸಿ, ಪರಮ ಮಾರ್ಗದರ್ಶಕರು ಮಾದರಿಯೂ ಆಗಿ ಹಿರಿಯರಾಗಿ ನಮ್ಮನ್ನು ನಡೆಸ್ತಾ ಇರುವ ಶ್ರೀ ಕೆ ಎನ್ ಗೋವಿಂದಾಚಾರ್ಯರು ಮತ್ತು ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರನ್ನ ವಂದಿಸಿ ಆಶೀರ್ವಾದ ಬೇಡುತ್ತಾ, ನೆರೆದಿರುವ ಎಲ್ಲ ಹಿರಿಯ ಕಿರಿಯರ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ಆಧಿ ಮತ್ತು ವ್ಯಾಧಿ ಅಂತ ಎರಡು ರೋಗ ಅಂತ ನಮ್ಮ ಪರಂಪರೆ ಹೇಳುತ್ತೆ. ಆಧಿಯ ರೋಗ ಎಲ್ಲ ಮನಸ್ಸಿಗೆ ಸಂಬಂಧಪಟ್ಟದ್ದು, ವ್ಯಾಧಿ ಎಲ್ಲ ದೇಹಕ್ಕೆ ಸಂಬಂಧಪಟ್ಟದ್ದು. ಈಗ ಇವರೆಲ್ಲ ಮಾತಾಡಿದ್ದು ವ್ಯಾಧಿಯ ಬಗ್ಗೆ. ಆದರೆ ವ್ಯಾಧಿ ಆರಂಭ ಆಗುವುದೇ ಆಧಿಯಿಂದ. ಈ ಮನಸ್ಸು ಸರಿ ಇಲ್ಲದವನ ದೇಹ ಏನ್ ಕೊಟ್ಟರು ಸರಿ ಇರ್ಲಿಕ್ಕಿಲ್ಲ ಅಂತ ತಪ್ಪು ಭಾವಿಸಬೇಡಿ. ನಮ್ಮಲ್ಲೊಂದು ಮಾತು ಇದೆ, ಒಪ್ಪೊತ್ತು ಉಂಡವನು ಯೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರು ಹೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನನ್ನು ಕೊಂಡು ಹೋಗಿ ಅಂತ. ಈ ಮಾತು ಯಾಕೆ ಬಂತು ಅಂತಂದ್ರೆ, ಪ್ರಾಚೀನ ಪರಂಪರೆಯಲ್ಲಿ ವೇದವ್ಯಾಸ ಋಷಿಗಳು ಬಹಳ ಬಹಳ ಬಾರಿ ಬ್ರಹ್ಮಚಾರಿಗೆ ಒಂದೇ ಊಟ, ಗೃಹಸ್ಥಾಶ್ರಮಿಗೆ ಎರಡೇ ಊಟ, ಮೂರನೆಯ ಊಟವನ್ನು ಅವರು ಹೇಳೋದೇ ಇಲ್ಲ. ಮತ್ತು ಅವರು ಪದೇ ಪದೇ ಹೇಳುವುದು ಬೆಳಗ್ಗಿನ ಉಪವಾಸವನ್ನು. ಎಲ್ಲರೂ ನಮ್ಮ ಭಾರತೀಯ ಪರಂಪರೆಯ ವಿರುದ್ಧವಾಗಿ ಇವತ್ತು ವೈದ್ಯಕೀಯ ಹೇಳುವ ಪ್ರತಿಯೊಬ್ಬರು ಹೇಳೋದು ಮೆದುಳು ಸುಳ್ಳಾಗತ್ತೆ, ಮೆದುಳಿಗೆ ತೊಂದರೆ ಆಗತ್ತೆ, ಬೆಳಿಗ್ಗೆ ಚೆನ್ನಾಗಿ ತಿನ್ನಿ ಅಂತ. ಬೆಳಿಗ್ಗೆ ತಿನ್ನುವುದನ್ನ ನಮ್ಮ ಭಾರತೀಯ ಪರಂಪರೆ ಹೇಳಲಿಲ್ಲ. ಒಂದು, ನಮ್ಮ ಅಜ್ಜಂದಿರೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ, ಬೆಳಿಗ್ಗಿನಿಂದ ಮಧ್ಯಾಹ್ನದವರೆಗೆ ಅವರ ವ್ರತ ನೇಮ ನಿಷ್ಠೆ ಮಾಡಿ ಹನ್ನೆರಡುವರೆಗೆ ಅವರ ಪೂಜೆ ಆದ ಮೇಲೆ ಒಂದು ಊಟ. ಅವರಷ್ಟು ಚೆನ್ನಾದ ಆರೋಗ್ಯ ನಮಗಿಲ್ಲ. ಯಾಕೆ ಅಂದ್ರೆ ನಾವು ತಿನ್ನುವುದು ಹೆಚ್ಚಾಗಿದೆ. ಏನ್ ತಿಂತಿದ್ದೇವೆ ಅದ ನಂತರದ ಮಾತು. ತಿನ್ನುವುದು ಹೆಚ್ಚಾಗಿದೆ. ಇದು ನನ್ನೊಬ್ಬಳ ಮಾತು ಅಥವಾ ಇತರ ಎಲ್ಲ ಶ್ರೀಮಂತ ಹಿರಿಯ ಮಾರ್ಗದರ್ಶಕರ ಮಾತು ಅನ್ನುವುದಕ್ಕೆ ಅವರು ಇವರು ಬೇಡ. ಅಕ್ಕ ಮಹಾದೇವಿ ಒಂದು ಉದಾಹರಣೆ ಕೊಡ್ತಾಳೆ ಅವಳ ಮಾತಿನಲ್ಲಿ. ಆಹಾರ ಕಿರಿದು ಮಾಡಿರಯ್ಯ, ಆಹಾರ ಕಿರಿದು ಮಾಡಿ, ಆಹಾರದಿಂದ ನಿದ್ರೆ, ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸದಿಂದ ಕಾಮ ಕ್ರೋಧಾದಿ ಅರಿಷಡ್ ವೈರಿಗಳು, ಆಹಾರ ಕಿರಿದು ಮಾಡಿರಯ್ಯ.
ಇತ್ತೀಚಿನ ವೈದ್ಯಕೀಯ ಒಂದು ಮಾತು ಹೇಳುತ್ತೆ, ಉಪವಾಸದಿಂದ ದೇಹದಲ್ಲಿರುವ ಎನ್ಸೈಮ್ಸ್ಗಳೆಲ್ಲ ನಮ್ಮ ದೇಹದಲ್ಲೇ ಇರುವ ಅನೇಕ ಕೀಟಾಣುಗಳನ್ನ ಅಥವಾ ದೋಷಪೂರಿತ ಸಂಗತಿಗಳನ್ನ ತಿಂದು ಕೊಲ್ತಾವೆ ಅಂತ. ಇವತ್ತು ಕ್ಯಾನ್ಸರ್ ಗುಣ ಆಗೋದಕ್ಕೂ ಉಪವಾಸವನ್ನ ಹೇಳ್ತಾರೆ. ಪ್ರಾಚೀನ ಪರಂಪರೆಯು ಉಪವಾಸವನ್ನು ಹೇಳಿತು. ಉಪವಾಸ ಶಬ್ದದ ಅರ್ಥವೇ ಅವನ ಎತ್ತರದಲ್ಲಿ ಬದುಕುವುದು, ಮನಸ್ಸನ್ನು ಶುದ್ಧ ಇಟ್ಕೊಳ್ಳೋದು ಅಂತ. ಮನಸ್ಸು ಶುದ್ಧ ಇದ್ದವನಿಗೆ ಏನೂ ಆಗಲ್ಲ. ಇದನ್ನೇ ತಿನ್ನಿ, ಹೀಗೆ ತಿನ್ನಿ, ಚೆನ್ನಾಗಿ ಆಗ್ತೀರಿ, ಒಂದು ಮಾರ್ಗ. ಈಗ ಖಾದಿರ್ ಅವರು ಹೇಳಿದ್ರು, ನಾನು ಬಹಳ ಆಚೆ ಈಚೆ ದೂರದ ಉದಾಹರಣೆ ಕೊಡೋದಿಲ್ಲ. ಸತ್ಯಕಾಮರ ತೋಟದಲ್ಲಿ ನಮ್ಮ ಜೊತೆಗೆ ನಮ್ಮ ವಯೋಮಾನದ ಒಬ್ಬಳು ಕೆಲಸ ಮಾಡುವ ತಾಯಿ ಎಷ್ಟೋ ದಿನ ಉಪವಾಸ ಅಲ್ಲ ಅವಳದ್ದು, ಮಣ್ಣು ತಿಂತಿದ್ಲು. ಸ್ವಾಮಿ, ಅವಳು ಇವತ್ತು ಅರವತ್ತೈದು ವರ್ಷ, ಅವಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂದ್ರೆ ಅವಳು ವಾರಗಟ್ಲೆ ಮಣ್ಣು ಮಾತ್ರ ತಿಂತಿದ್ಲು. ತಿನ್ನೋದು ಏನು ಮುಖ್ಯ ಅಲ್ಲ, ಮನಸ್ಸು ಮುಖ್ಯ ಅನ್ನೋದಕ್ಕಿಂತ ಇದಕ್ಕಿಂತ ದೊಡ್ಡ ಉದಾಹರಣೆ ಏನು ಬೇಕು? ಝೆನ್ ಒಬ್ಬ ಸನ್ಯಾಸಿಗೆ ಒಬ್ರು ಕೇಳ್ತಾರೆ ಹೀಗೆ ಕೂತಿರುವಾಗ, ನೀವು ಏನೋ ತಿಂತೀರಿ, ಏನು ಅಂತ ನೋಡಲ್ಲ, ಆದ್ರೂ ನಿಮ್ಮ ಆರೋಗ್ಯ ಇಷ್ಟು ಚೆನ್ನಾಗಿದೆ ಅಲ್ಲ ಯಾಕೆ ಅಂತ. ಆ ಝೆನ್ ಫಿಲಾಸಫರ್ ಉತ್ತರ ಕೊಡ್ತಾನೆ, when I am thinking I don't eat, when I am eating I don't think. ನಮ್ಮಲ್ಲಿ ಆಗಿರುವ ಬಹಳ ದೊಡ್ಡ ಮಿಕ್ಸ್ಚರ್, ಊಟ ಮಾಡುವಾಗ ಯೋಚನೆ ಮಾಡ್ತಿರೋದು, ಯೋಚನೆ ಮಾಡುವಾಗ ತಿನ್ನೋದು. ಅಥವಾ ಅನೇಕ ಜನ ನಿಂತ್ಕೊಂಡು ಊಟ ಮಾಡ್ತಾರೆ ಗಪ ಗಪ. ಒಂದು ಸಾಕ್ಷಾತ್ ದನ ಕರುವಿನಂತ ಪಶುವಿಗೆ ಗೊತ್ತು ಕೂತು ಊಟ ಮಾಡಬಾರ್ದು ಅಂತ. ಯಾಕೆ? ಅದರ ಮೆಟಬಾಲಿಸಮ್ಗೆ ಅದು ನಿಂತೇ ಊಟ ಮಾಡ್ಬೇಕು. ಅದಕ್ಕೆ ಎಷ್ಟು ಸುಸ್ತಾಗಿದ್ರು ನೀರಿಡಿ, ಅದು ಎದ್ದು ನಿಂತು ನೀರು ಕುಡಿಯುತ್ತದೆ. ನಾವು ವಾಸ್ತವಿಕ ನಮ್ಮ ಮೆಟಬಾಲಿಸಮ್ಗೆ ಕೂತು ತಿನ್ನಬೇಕು. ಕೂತು ಅನ್ನುವುದು ನೆಲದಲ್ಲಿ ಚಟ್ಟೆ ಮುಟ್ಟೆ ಅಂತ ನಾವು ಯಾವುದನ್ನು ಸುಖಾಸನ ಅಂತ ಹೇಳ್ತೀವಿ, ಆ ಸ್ಥಿತಿಯಲ್ಲಿ ಸಾಧ್ಯ ಆದವರು. ಈಗಿನವರಿಗೆ ಬರ್ಬರ್ತಾ ವಯಸ್ಸಾಗ್ತಾ ಆಗ್ತಾ ಆ ಸ್ಥಿತಿಯೇ ಇಲ್ಲ, ಅದು ಬೇರೆ ಮಾತು. ಕೂತ್ಕೊಂಡು ಊಟ ಮಾಡ್ಬೇಕು ಅಂತ. ಈಗ ಇನ್ನು ಒಂದು ಮಾತು ಹೇಳ್ತಿದ್ರು, ಆ ಹೊತ್ತಿಗೆ ಮಾತಾಡಬಾರದು ಅಂತ. ಎಲ್ಲದರ ಹಿಂದೆ ಇದ್ದದ್ದು ಮನಸ್ಸು. ಮನಸ್ಸು ಹೇಗೋ ಹೇಗೋ ಯೋಚಿಸಿದರೆ ಅದು ಏನೇನು, ನೀವು ಏನು ತಿಂತೀರಿ ಮುಖ್ಯ ಅಲ್ಲ, ಹೇಗೆ ತಿಂತೀರಿ ಮುಖ್ಯ ಅಂತ ಒಂದು ಮಾತು ಇದೆ. ನಮ್ಮ ಮನಸ್ಸು ಸರಿಯಾಗಿ ಇದ್ರೆ ನಮ್ಮ ಮನಸ್ಸಿಗೆ ಯಾವ ತರದ ಬಾಧೆಗಳು ಬಂದರೂ ಕೂಡ ಅದು ಎಲ್ಲ ನೇರ ಪರಿಣಾಮ ಮಾಡುವುದು ಆರೋಗ್ಯದ ಮೇಲೆ. ಮನಸ್ಸೇ ಸರಿ ಇದ್ದವನಿಗೆ ಬೇಕಾದದ್ದು ತಿನ್ಲಿ, ಅದು ಜೀರ್ಣ ಆಗ್ತದೆ. ಇತ್ತೀಚಿನ ಮಾತುಗಳಲ್ಲಿ ತೂಕ ಹೆಚ್ಚೋದು ಆಹಾರದಿಂದ ಅಂತ ಒಂದು ಮಾತು.
ನಾನು ಕೇವಲ ಅರವತ್ತು ಕೆಜಿಯೋ ಐವತ್ನಾಲ್ಕು, ಸರಿಯಾಗಿ ನೆನಪು ಮಾಡಿಕೊಂಡ್ರೆ ಐವತ್ನಾಲ್ಕು ಕೆಜಿ ಇದ್ದೆ ಒಂದು ಹಿಮಾಲಯಕ್ಕೆ ಹೋಗುವ ದಿನಗಳಲ್ಲಿ ಆರಂಭ ಮಾಡುವಾಗ. ಒಂದು ವರ್ಷ ಅಲ್ಲಿ, ಅಲ್ಲಿವರೆಗೆ ನಾನು ಮೂರು ಊಟ ಮಾಡ್ತಿದ್ದೆ. ಒಂದು ವರ್ಷ ನಾನು ಅಲ್ಲಿ ಒಪ್ಪೊತ್ತು ಊಟಕ್ಕೆ ಬಂದೆ. ಮೂರು ಹೊತ್ತು ನನ್ನದು ಗಂಗಾ ತಟದ ಜೀವನ, ಧ್ಯಾನ ಮತ್ತು ದೇವರ ಕೆಲಸಗಳ ಚಿಂತನೆ. ನಾನು ತಿರುಗಿ ಬರುವಾಗ ಅರವತ್ನಾಲ್ಕು ನನ್ನ ತೂಕ. ನಾನು ನನ್ನ ಗುರುಗಳಿಗೆ ಕೇಳಿದೆ, ಇದೇನಿದು ಪಪ್ಪ, ನಾನು ಮೂರು ಹೊತ್ತು ಊಟ ಮಾಡ್ತಿದ್ದೆ, ಐವತ್ನಾಲ್ಕು ಕೆಜಿ ಇದ್ದೆ, ಈಗ ಒಂದು ಹೊತ್ತು ಊಟ ಮಾಡ್ತೀನಿ, ಮೂರು ಹೊತ್ತು ನಾನು ಇತರ ದೇವರ ಧ್ಯಾನ ಮಾಡ್ತಿದ್ದೀನಿ, ನನ್ ತೂಕ ಅರವತ್ನಾಲ್ಕು ಆಯ್ತಲ್ಲ ಅಂತ ರಿಟರ್ನ್ ಬಂದಾಗ ರೈಲ್ವೆ ಸ್ಟೇಷನ್ ಅಲ್ಲಿ ತೂಕ ನೋಡಿ ಕೇಳಿದ ಪ್ರಶ್ನೆ. ನನ್ನ ಗುರುಗಳಾಗ ಒಂದು ಉತ್ತರ ಕೊಟ್ರು, ಮಗಳೇ, ತೂಕ ಹೆಚ್ಚುವುದಕ್ಕೆ ಆಹಾರ ಒಂದೇ ಕಾರಣವಲ್ಲ, ಆನಂದವೂ ಒಂದು ಕಾರಣ ಅಂತ. ಆನಂದದಿಂದ ತೂಕ ಹೆಚ್ಚುವ ಸಂದರ್ಭಗಳೇ ನಮಗೀಗ ಇಲ್ಲವಾಗಿದೆ. ನಾವು ಈಗ ಒಂದು ಕಾಲಕ್ಕೆ, ದಯವಿಟ್ಟು ನಾನು ಬಳಸುವ ಭಾಷೆಯನ್ನ ತಪ್ಪಾಗಿ ಭಾವಿಸಬೇಡಿ, ಒಂದು ಕಾಲಕ್ಕೆ ಬೀದಿಯಲ್ಲಿ ತಿಂದ್ರೆ ಭಿಕ್ಷುಕ ಅಂತಿದ್ವಿ ನಾವು. ಇವತ್ತು ಬೀದಿಯಲ್ಲಿ ತಿನ್ನುವವರೇ ನಾವು. ನಾವು ಏನಾಗಿದ್ದೇವೆ ಅಂತ ನಮಗೆ ನಿತ್ತು ತಿನ್ನುವ ಪರಿಣಾಮ ಮತ್ತು ನಿತ್ತು ತಿನ್ನುವಾಗ ಮಾತನಾಡುವ ಮಾತು ಕ್ರೌರ್ಯ, ಹಿಂಸೆ. ಯಾಕೆ ಅಕ್ಕ ಹೇಳಿದ್ಲು? ಆಹಾರ ಕಿರಿದು ಮಾಡದೆ ಇದ್ರೆ ಕಾಮಕ್ರೋಧಾದಿಗಳು ಹೆಚ್ಚುತ್ತವೆ. ಎಲ್ಲಿ ಹೆಚ್ಚುತ್ತವೆ? ನಿದ್ದೆ ಹೆಚ್ಚಾಗಿ ಹೆಚ್ಚುತ್ತವೆ ಅಂತ. ನಿದ್ದೆ ಹೆಚ್ಚಾಗುವುದರಿಂದ ಕಾಮ ಹೆಚ್ಚುತ್ತದೆ, ಕಾಮದಿಂದ ಅರಿಷಡ್ ವೈರಿ ಅಂದ್ಲು. ಈ ಅರಿಷಡ್ ವೈರಿಗಳು ಉನ್ಮತ್ತ ಆಗುವಾಗ ನೆನಪಿಟ್ಟುಕೊಳ್ಳಬೇಕು, ಹೊರಗಿರುವ ಯಾವ ವಿಷವೂ ಕೂಡ ನಮ್ಮ ಮೇಲೆ ಏನೂ ಮಾಡದಷ್ಟು ನಮಗೆ ಬಲ ಬರ್ಬೇಕಾದ್ರೆ ನಮ್ಮ ಈ ಅರಿಷಡ್ ವೈರಿಗಳನ್ನ ನಾವು ಮೊದಲು ಗೆಲ್ಬೇಕು. ಯಾಕೆಂದ್ರೆ ನಮ್ಮ ದೇಹದ ವಿಷಾಣುಗಳು ಹೊರಗಿಲ್ಲ, ಒಳಗಿವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವ ಹೆಸರಿನ ಆರು ವಿಷಾಣುಗಳು ನಮ್ಮನ್ನು ನಿರಂತರವಾಗಿ ತಿಂತಿವೆ. ಅದಕ್ಕನುಗುಣವಾಗಿ ಆಹಾರ ರೆಸ್ಪಾಂಡ್ ಆಗತ್ತೆ. ಅದು ಸರಿ ಇದ್ರೆ ನಿಮ್ಮ ಕಾಮಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಪರಿವರ್ತಿತವಾದ ಒಂದು ವಿಶೇಷ ಅವಸ್ಥೆಯನ್ನ ಅಕ್ಕ ಹೇಳಿದ ಸ್ಥಿತಿಯಲ್ಲಿ ತಲುಪಿದರೆ ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಆ ಸ್ಥಿತಿ ಬರುತ್ತೆ. ಆಗ ದೇಹ ಎಷ್ಟು ಪರಿಶುದ್ಧ ಅಂದ್ರೆ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳುವ ಸ್ಥಿತಿ ಬಂತಲ್ಲ. ನಮಗೆ ಇವತ್ತು ಯಾವ ಸ್ಥಿತಿ ಬಂದಿದೆ? ಚಿಕ್ಕ ಮಕ್ಕಳು ನೀವು ಕೂತಿದ್ದೀರಿ, ನಿಮಗೇನಾದ್ರೂ ದೇವರು ಒಲಿದು ಯಾವ ವರ ಬೇಕು ಅಂದ್ರೆ ಮಾರ್ಕ್ಸ್ ಕೊಡಪ್ಪ ಹೈಯೆಸ್ಟ್ ಅಂತ ಕೇಳುತ್ತೀರಿ. ಸ್ವಲ್ಪ ನಲವತ್ತರ ಮೇಲಿನ ಒಂದು ಗುಂಪಿಗೆ ದೇವರು ಒಲಿದ್ರೆ ಆರೋಗ್ಯ ಕೊಡಪ್ಪ ಅಂತ ಇವತ್ತೆರಡೇ ಕೇಳ್ತಾ ಇರೋದು ನಾವು. ಒಂದು ಆರೋಗ್ಯ, ಇನ್ನೊಂದು ಮಕ್ಕಳಿಗೆ ಮಾರ್ಕ್ಸ್. ಪಾಪ ಮಕ್ಕಳು ಕೂಡ ಮಾರ್ಕ್ಸ್ ಇಲ್ಲದೆ ಸಾಯ್ತಿದ್ದಾರೆ. ನಾವು ವಯಸ್ಸಾಗ್ತಾ ಬರ್ತಿದ್ದವರೆಲ್ಲ ಆರೋಗ್ಯ ಇಲ್ಲದೆ ಸಾಯ್ತಿದ್ದೇವೆ. ಇದು ಎರಡು ಸಿಕ್ಕರೆ ಬದುಕಿನಲ್ಲಿ ಬೇಕಾದದ್ದು ಸಾಧಿಸಬಹುದು ಅಂತ ನಮಗನ್ನಿಸಿದೆ. ಆದರೆ ಯಾವ ಒಬ್ಬ ಬಸವಣ್ಣನಿಗೆ ನನ್ನ ದೇಹ ದೇಗುಲ ಅನ್ಲಿಕ್ಕೆ ಸಾಧ್ಯ ಆಯಿತು ಅಂತಂದ್ರೆ ಒಳಗೆಷ್ಟು ಪವಿತ್ರವಾಗಿರಬೇಕು. ಅರಿಷಡ್ವೈರಿಗಳನ್ನು ಗೆಲ್ಲದೆ ಭಗವಂತ ಈ ಗರ್ಭಗುಡಿಯಲ್ಲಿ ಕೂತಿದ್ದಾನೆ ಅಂತ ಹೇಳಲಿಕ್ಕೆ ಏನು ಹಕ್ಕು? ಒಬ್ಬ ಬಸವಣ್ಣ ಹೇಳಿದ್ರು ಅಂತ ನಾವೆಲ್ಲ ದೇವಾಲಯಕ್ಕೆ ಹೋಗೋದಿಲ್ಲ, ನಮಗೆ ದೇವಾಲಯ ಅಂದ್ರೆ ನಮ್ಮ ದೇಹನೇ ಅಂತ ಭಗವಂತ ಬಸವಣ್ಣ ಹೇಳಿದ್ದಾರೆ ಅಂತ ನಾವೇನಾದ್ರೂ ಮಾತಾಡಿದ್ರೆ ಬಸವಣ್ಣ ಕಾಯ್ದುಕೊಂಡ ಪರಿಶುದ್ಧತೆ ನಮ್ಮಲ್ಲಿದೆನಾ? ಆ ದಿವಸ ಹಾಗೆ ಹೇಳೋಣ, ಬಸವಣ್ಣ ಕಾಯ್ದುಕೊಂಡ ಆ ಕಾಮಕ್ರೋಧಾದಿಗಳನ್ನ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳುವಾಗ ಯಾವ ಪರಿಶುದ್ಧತೆ ಇತ್ತಲ್ಲ ಅದು ಆಹಾರ ವಿಷ ಕೊಟ್ಟರೂ ಕೂಡ ಪರಿವರ್ತನೆ ಆಗುವ ಸ್ಥಿತಿ. ಇದನ್ನು ಬೇರೆ ಎಲ್ಲೂ ಅಲ್ಲ, ಸಾಕ್ಷಾತ್ ಧ್ರುವನಿಗೆ ತಂದೆ ಸುರುಚಿಯಿಂದ ಒಬ್ಬ ಅನ್ಯಾಯಕ್ಕೆ ಒಳಗಾದ ಮಗು ಅದು ತಪಸ್ಸಿಗೆ ಹೋದಾಗ ಏನೆಲ್ಲ ಸಂಕಟಗಳನ್ನು ಪಟ್ಟಿತು, ಅದು ಉಪವಾಸ ಇದ್ದಾಗಲೂ ಕೂಡ ದೇಹಕ್ಕೆ ಏನೂ ಆಗದೆ ಇರುವ ರಕ್ಷಣೆ ಇತ್ತಲ್ಲ, ಅದು ಯಾವುದು? ಪ್ರಹ್ಲಾದನಂತಹ ಒಬ್ಬ ಮಗುವಿಗೆ ತಂದೆ ವಿಷ ಕೊಟ್ಟನಲ್ಲ, ನಿಮಗೆ ಗೊತ್ತು ವಿಷ ಕುಡಿದರೆ ಏನೂ ಆಗ್ಲಿಲ್ಲ ಆ ಮಗು, ಯಾವ ಆಹಾರ ಏನೂ ಮಾಡದೇ ಇರುವ ಸ್ಥಿತಿ ಯಾವುದದು? ಅದನ್ನ ನಾವೀಗ ಶೋಧಿಸುವುದಕ್ಕೆ ಹೊರಗೆ ಶೋಧನೆ ಅಲ್ಲ, ಅದು ಭಾರತೀಯ ಪರಂಪರೆಯ ಶೋಧ. ಅದು ಆಹಾರವನ್ನ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮಿ ಅನ್ನಂ ಚತುರ್ವಿಧಂ ಅಂತ ಶ್ರೀಕೃಷ್ಣ ಘೋಷಿಸಿದ. ನಾವು ತಿಳಿದಿದ್ದೇವೆ ನಮ್ಮ ಆಹಾರ ನಾವೇ ಜೀರ್ಣ ಮಾಡೋದು ಅಂತ. ನಾವು ಜೀರ್ಣ ಆಗ್ಲಿಲ್ಲ ಅಂದ್ರೆ ಆಸಿಡಿಟಿ ಮಾತ್ರೆ ತಗೊಳ್ತೇವೆ. ಶ್ರೀಕೃಷ್ಣ ಹೇಳಿದ, ನಾನು ನಿಮ್ಮ ಹೊಟ್ಟೆಯಲ್ಲಿ ವೈಶ್ವಾನರ ಅಗ್ನಿಯಾಗಿ ಕೂತಿದ್ದೇನೆ, ನಿಮ್ಮ ಒಳಗೆ ನಾನು ನಾಲ್ಕು ವಿಧದಲ್ಲಿ ನೀವು ತಿನ್ನುವ ಆಹಾರವನ್ನು ಪ್ರಾಣ ಮತ್ತು ಅಪಾನ, ನಮ್ಮಲ್ಲಿ ಪಾನ ಅಪಾನ ಅಂತ ಎರಡು ಇದೆ, ನಿಮಗೆ ಗೊತ್ತು, ಪಂಚ ಇವೆ. ಪ್ರಾಣಕ್ಕೆ ಅಪಾನ ಆಚೆ ಈಚೆ ಆದ್ರೆ ನಮ್ಮಲ್ಲಿ ಇಂಬ್ಯಾಲೆನ್ಸ್ ಆಗಿ ಗ್ಯಾಸ್ ಆಗೋದು. ಇದನ್ನ ನಾನು ಎರಡು ಸರಿ ಇರುವ ಹಾಗೆ ಜೀರ್ಣ ಮಾಡ್ತೇನೆ ಅಂತ ಶ್ರೀಕೃಷ್ಣ ಆ ಮಾತು ಕೊಟ್ಟಿದ್ದಾನೆ. ನಮಗೆ ಎಲ್ಲಿದೆ ಭರವಸೆ ಅವನ ಮೇಲೆ? ಆಸಿಡಿಟಿ ಟ್ಯಾಬ್ಲೆಟ್ ತಗೋತೀವಿ, ಒಂದೇ ಒಂದು ದಿವಸ ಊಟ ಹೆಚ್ಚು ಕಮ್ಮಿ ಆದ್ರೆ ಉಪವಾಸ ಮಾಡಿ ನೋಡಿ, ಆಹಾರ ಪಚನವಾಗದೆ ನಿಮಗೆ ಲೂಸ್ ಮೋಷನ್ ಆದ್ರೆ ಉಪವಾಸ ಮಾಡಿ ನೋಡಿ, ಮಾತ್ರೆ ಬದಿಗಿಡಿ, ಐದು ದಿವಸ ನೀರಿನಲ್ಲಿ ಇದ್ದು ನೋಡಿ, ನೀವು ಗುಣ ಆಗದಿದ್ರೆ ಹೇಳಿ. ಇದು ಯಾವುದನ್ನು ಮಾಡದೆ ನಾನು ಹೇಳೋದಲ್ಲ, ಮಾಡಿ ಯಾಕೆ ಹೇಳ್ತೇನೆ ಅಂತಂದ್ರೆ ಇದು ಹಿಂದಿನವರು ಹೇಳಿದ ಮಾರ್ಗ. ಆಹಾರ ಕಲುಷಿತವಾಗಲಿಕ್ಕೆ ಯಾರು ಕಾರಣ ಅಂತ ನೋಡ್ಲಿಕ್ಕಾಗದಷ್ಟು ನಾವು ಹಾಳಾಗಿ ಆಗಿದೆ. ಅದರ ವಿಮರ್ಶೆ ಬೇಡ. ನಾವು ಎಷ್ಟೆಷ್ಟು ಪರಂಪರೆಯಿಂದ ಹಾಳು ಮಾಡಿದ್ದನ್ನು ಈಗ ಪುನಃಸ್ಥಾಪನೆಗೊಳಿಸ್ಕೊಳ್ಳಿಕ್ಕೆ ಈಗ ನಮಗೆ ಬಸವರಾಜ ಪಾಟೀಲ್ ಸೇಡಂನಂತಹ ಹಿರಿಯರು ಅಥವಾ ಗೋವಿಂದಾಚಾರ್ಯರಂಥವರು ಮಾಡ್ತಾ ಇರುವ ಕೆಲಸ ಏನಿದೆಯಲ್ಲ, ಸಂಸ್ಕೃತಿಯಲ್ಲಿ ಉತ್ತರಗಳಿವೆ, ನಮ್ಮ ಪರಂಪರೆಯಲ್ಲಿ ಉತ್ತರಗಳಿವೆ. ಹುಡುಕಿ ತೆಗೆದು ಶೋಧಿಸಿ ನಾವು ಅದರಿಂದ ಉತ್ತರವನ್ನ ಪಡೆದರೆ ನಾವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದಿದೆಯಲ್ಲ, ಅದು ಮುಖ್ಯವಾಗಿ ಆಗಬೇಕಾದದ್ದು. ಉಪವಾಸ ಪರಮ ಔಷಧ, ಲಂಘನಂ ಪರಮ ಔಷಧಂ ಅಂತ ಆಯುರ್ವೇದ ತನ್ನ ಸೂತ್ರವನ್ನಾಗಿ ಹೇಳಿತು. ಇದನ್ನು ಬಿಡೋಣ. ತಿಂದರೆ ಬೇಕಾದದ್ದು ತಿಂದರೂ ಕೂಡ ಏನೂ ಆಗದ ಸ್ಥಿತಿ ತಲುಪುವುದು ಒಂದು ಹಂತ. ರೋಗ ಬಂದರೆ ಯಾವ ಸ್ಥಿತಿ ಅಂತ ನೀವು ಕೇಳಬಹುದು. ಸಾಕ್ಷಾತ್ ಶ್ರೀರಮಣರಿಗೆ ಕ್ಯಾನ್ಸರ್ ಬಂತು. ಕೈಯಲ್ಲಿ ಅವರ ಭುಜಕ್ಕೆ ಬಂದ ಕ್ಯಾನ್ಸರ್ ಅನ್ನ ತೆಗೆಯಬೇಕಿತ್ತು, ಕ್ಯಾನ್ಸರ್ನ ಗೆಡ್ಡೆ. ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ನಾವಾದರೆ ಅನಸ್ತೇಶಿಯಾ ತಗೊಂಡು ನಮ್ಮ ಪ್ರಜ್ಞೆಯನ್ನ ನಾಶ ಮಾಡಿಸಿ ನಾವು ದೈಹಿಕವಾಗಿ ಸುಂದಾಗಿ ಆ ಬಳಿಕ ಇದನ್ನ ತೆಗೀತಿದ್ರು. ರಮಣ ಮಹರ್ಷಿಗಳು ಹೇಳಿದ್ರು, ಈ ಕ್ಯಾನ್ಸರ್ ಗೆಡ್ಡೆ ನನ್ನ ಭುಜಕ್ಕೆ ಬಂದಿದೆಯಲ್ಲ, ಇದಕ್ಕೆ ಯಾವುದೇ ಅನಸ್ತೇಶಿಯ ಕೊಡದೆ ತೆಗೆಯಿರಿ, ನಾನೇ ಕಣ್ಣಾರೆ ನೋಡ್ತೇನೆ. ಈ ಸ್ಥಿತಿ ಯಾರಿಗೆ ಸಾಧ್ಯ ಆಗೋದು? ಈ ದೇಹವನ್ನ ಅರಿಷಡ್ವೈರಿಗಳಿಂದ ಗೆದ್ದ ಬಳಿಕ ಬಸವಣ್ಣ ಹೇಳುವ ಆತ್ಮತತ್ವದ ಅರಿವಾದರೆ ಈ ಪ್ರಕೃತಿ ತತ್ವದ ಜೊತೆಗೆ ಡಿಸ್ಕನೆಕ್ಟ್ ಮಾಡಿಕೊಳ್ಳುವ ನಾನು ಅನ್ನುವವನು ಸ್ಥಾವರನಲ್ಲ, ಈ ದೇಹದ ಆಚೆಗೆ ನನ್ನ ಅಸ್ತಿತ್ವ ಇದೆ, ಅದನ್ನು ನಾಶ ಮಾಡ್ಲಿಕ್ಕೆ ಯಾವ ಆಹಾರ ಯಾವ ವಿಷ ಏನೂ ಮಾಡಲ್ಲ ಅಂತ ಎಚ್ಚರಿದ್ದವನಿಗೆ ಕಣ್ಣ ಮುಂದೆ ಅದರ ಆಪರೇಷನ್ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಈಗ ನೂರು ವರ್ಷಗಳ ಹಿಂದೆ ರಮಣರು ಮಾಡಿ ತೋರಿಸಿ ಹೋಗಿದ್ದಾರೆ. ಇದು ಒಂದು ಭಾಗ. ಇನ್ನೊಂದು, ನನ್ನ ತಂದೆ ಬನ್ನಂಜೆ ಗೋವಿಂದಾಚಾರ್ಯರು ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಪಠನ ಮಾಡಿ ನಿಮ್ಮ ಕ್ಯಾನ್ಸರ್ ಗುಣ ಆಗತ್ತೆ ಅಂತ. ಇದನ್ನು ಸಾಕ್ಷೀಭೂತ ಮಾಡಿಕೊಂಡ ಅನೇಕ ಉದಾಹರಣೆಗಳು ಅವರ ಪ್ರವಚನ ಕೇಳಿದ ಉದಾಹರಣೆಗಳಾಗಿ ಇವೆ. ಅದು ಒಂದು ಭಾಗ ಇರಲಿ. ವಿಷ್ಣು ಸಹಸ್ರನಾಮದಿಂದ ಅಥವಾ ಮಂತ್ರದಿಂದ ಹೇಗ್ ಗುಣ ಆಗತ್ತೆ ಅಂತ ಒಮ್ಮೆ ಒಬ್ಬ ಶಿಷ್ಯ ಅವರಿಗೆ ಪ್ರಶ್ನೆ ಕೇಳ್ತಾರೆ. ನನ್ನ ತಂದೆ ಕೊಟ್ಟ ಉತ್ತರ, ನೀವು ನಿಮಗೆ ಬಹಳ ದೊಡ್ಡ ಒಂದು ಜ್ವರ ಬಂದಾಗ, ವಿಷಮ ಜ್ವರದ ಸಂದರ್ಭದಲ್ಲಿ ಒಬ್ಬ ವೈದ್ಯಕೀಯ ವ್ಯಕ್ತಿಯನ್ನ ಭೇಟಿಯಾಗ್ತೀರಿ. ವೈದ್ಯ ನಿಮಗೆ ಔಷಧಿಯನ್ನ ಕೊಡ್ತಾನೆ. ಆ ಔಷಧಿ ನಿಮಗೆ ಅದರ ಹೆಸರು ಗೊತ್ತಿಲ್ಲ, ಅದಕ್ಕೆ ಏನು ಹಾಕಿದ್ದಾನೆ ಗೊತ್ತಿಲ್ಲ, ಅವನು ಹೇಳಿದ ಒಂದೇ ಒಂದು ನಂಬಿಕೆಯ ಮೇಲೆ ಅವನು ಕೊಟ್ಟ ಆ ಔಷಧಿಯನ್ನು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ತೆಗೆದುಕೊಳ್ತೀರಲ್ವಾ, ನಿಮಗೆ ಗುಣ ಆಗಿರುತ್ತೆ. ಯಾವ ಆಧಾರ ಅಂತ ಕೇಳಿದ್ರು ನಮ್ಮಪ್ಪ. ನಿಮಗೆ ಅದನ್ನು ತಯಾರು ಮಾಡಿದ ಸಂಸ್ಥೆ ಗೊತ್ತಿಲ್ಲ, ಅದಕ್ಕೆ ಹಾಕಿರುವ ರಾಸಾಯನಿಕ ಅಂಶಗಳು ಗೊತ್ತಿಲ್ಲ, ಒಂದೇ ನಿಮಗೆ ಗೊತ್ತಿರುವುದು ವೈದ್ಯ ಸುಳ್ಳು ಹೇಳೋದಿಲ್ಲ ಅಂತ.
ನಾನು ನಂಬಿರುವ ವೈದ್ಯ ನನಗೆ ಮೋಸ ಮಾಡೋದಿಲ್ಲ ಅನ್ನುವ ನಂಬಿಕೆ ತಾನೇ ನಿಮ್ಮನ್ನು ಕಾದದ್ದು. ವಿಷ್ಣು ಸಹಸ್ರನಾಮ ಅಥವಾ ಮಂತ್ರಗಳು ಹೀಗೊಂದು ಋಷಿಗಳು ಹಾಕಿಟ್ಟ ಒಂದು ಹೊಸ ಕೆಮಿಸ್ಟ್ರಿಯ ಕಂಟೆಂಟೆಡ್ ಅಥವಾ ಕಂಡೆನ್ಸ್ಡ್ ಔಷಧಿ, ಅದನ್ನು ಮಂತ್ರ ರೂಪದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಆ ದಾರ್ಶನಿಕರು. ನಾವು ಪರಿಶ್ರಮ ಮಾಡುವ ಅವಶ್ಯಕತೆಯೇ ಇಲ್ಲ ಅನ್ನುವಷ್ಟು ಅದರೊಳಗೆ ಸಕಲ ಕೆಮಿಸ್ಟ್ರಿ ಇದೆ. ಆ ಕೆಮಿಸ್ಟ್ರಿಯನ್ನ ನಿನಗೆ ನಂಬಿಕೆ ಇದ್ದರೆ ಕೆಲಸ ಮಾಡುತ್ತೆ, ನಿನಗೆ ನಂಬಿಕೆ ಇಲ್ಲದಿದ್ದರೆ ಕೆಲಸ ಮಾಡೋದಿಲ್ಲ. ನಮಗೆ ನಂಬಿಕೆ ಹೋಗಿದೆ, ನಮಗೆ ನಂಬಿಕೆ ನಾಶ ಮಾಡುವಂತೆ ನಮ್ಮ ಪರಿಸ್ಥಿತಿ ಸಮಾಜ ನಿರ್ಮಾಣ ಆಗಿದೆ. ನಂಬಿಕೆ ಕಳಕೊಳ್ಳದ ಹಾಗೆ ಗಟ್ಟಿಯಾಗಿ ಇರುವುದಿದೆಯಲ್ಲ, ಅದು ಈಗ ಮಾಡಬೇಕಾದ ಮುಖ್ಯ ಕೆಲಸ. ಬುದ್ಧನನ್ನ ಹೆಸರಿನಿಂದ ಕೊಂಡಾಡಿ ಉಪಯೋಗವಿಲ್ಲ, ಬುದ್ಧನ ಅಹಿಂಸೆಯನ್ನು ಎಷ್ಟು ಪಾಲಿಸಿದ್ದೇವೆ ನೋಡಬೇಕು. ಬಸವಣ್ಣನನ್ನ ಹೆಸರಿನಿಂದ ಕೊಂಡಾಡಿ ದೇವರು ಅಂತ ಹೇಳಿ ನಾವೇ ದೇವಾಲಯ ಅಂತ ಕೊಚ್ಚಿಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಆ ದೇವಾಲಯದ ಒಳಗೆ ಭಗವಂತ ಕೂತುಕೊಳ್ಳುವ ಹಾಗೆ ನಾವೆಷ್ಟು ಪರಿಶುದ್ಧರಿದ್ದೇವೆ, ಯಾವ ಅರಿಷಡ್ವೈರಿಗಳನ್ನ ಗೆದ್ದಿದ್ದೇವೆ, ಮನಸ್ಸಿನಲ್ಲಿ ಎಷ್ಟು ದುಷ್ಟ ವಿಚಾರಗಳನ್ನು ಬಿಟ್ಟಿದ್ದೇವೆ. ನಮ್ಮ ಪರಿಶುದ್ಧತೆಯನ್ನ ಕನ್ನಡಿ ಹಿಡಿದು ಆತ್ಮವಿಮರ್ಶೆ ಮಾಡಿಕೊಂಡ ಮೇಲೆ ನನ್ನ ದೇಹ ಯಾಕೆ ದೇವಾಲಯ, ಇದಕ್ಕೆ ಯಾವ ರೋಗ ಬಾಧೆ ಬಂದರೂ ನನಗೆ ಏನು ಆಗೋದಿಲ್ಲ, ಕಾಯುವವನು ಅವನು, ಅವನ ಮೇಲೆ ಇರುವ ಸಂಪೂರ್ಣ ನಂಬಿಕೆ ನನ್ನನ್ನ ಎಂದೂ ಕೂಡ ಈ ರೋಗ ಬಾಧೆಗಳಿಂದ ಅಲುಗಿಸುವುದಿಲ್ಲ. ನಾನು ಬಂದ ಕೆಲಸ, ಮಾಡಲಿಕ್ಕಿರುವ ಕೆಲಸವನ್ನ ಅವನು ಮಾಡಿಸಿಯೇ ಮಾಡ್ತಾನೆ. ನಾನು ಬೀಳದಂತೆ ಕಾಯುವುದು ಅವನೇ, ಬಿದ್ದರೂ ಕಾಯುವುದು ಅವನೇ ಅನ್ನುವ ಸರ್ವಶ್ರೇಷ್ಠ ನಂಬಿಕೆ ಇದೆಯಲ್ಲ, ಅದು ಅದಕ್ಕಿಂತ ದೊಡ್ಡ ಔಷಧವಿಲ್ಲ, ಅದಕ್ಕಿಂತ ದೊಡ್ಡ ಆಹಾರವಿಲ್ಲ. ಆ ಅರ್ಥದಲ್ಲಿಯೇ ನಾನು ನನಗೆ ಪೂಜ್ಯರಾದ ಕೆ ಎಸ್ ನಾರಾಯಣಾಚಾರ್ಯರು ಹೇಳ್ತಾ ಇದ್ದ ಮಾತನ್ನ ಹೇಳಿ ನನ್ನ ಈ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅವರು ಹೇಳ್ತಿದ್ರು, ರೋಗ ಬಂತಾ ಹೋಗಿ ಅಲೋಪತಿ ಮಾಡಿ, ಆಗ್ಲಿಲ್ವಾ ಆಯುರ್ವೇದ ನೋಡಿ, ಅದೂ ಆಗ್ಲಿಲ್ವಾ ಹೋಮಿಯೋಪತಿ ಇದೆಯಲ್ಲ ಅಲ್ಲಿ ಟ್ರೈ ಮಾಡಿ, ಅದೂ ಆಗ್ತಾ ಇಲ್ಲ ಅಂದ್ರೆ ನ್ಯಾಚುರೋಪತಿ ಇದೆ ಅಲ್ಲ, ಆಗ್ಲಿಲ್ವಾ ಕಡೆಗೆ ಒಬ್ಬ ಇದ್ದಾನೆ ಶ್ರೀಪತಿ, ಅವನನ್ನ ಕರೆಯಿರಿ ಅಂತ. ಆ ಶ್ರೀಪತಿ ಬಹುಶಃ ಇಷ್ಟೆಲ್ಲ ಜನರ ಮನಸ್ಸಿನಲ್ಲಿ ಇರುವ ಯಾವ ಲವಲೇಶ ಲಾಭಾಕಾಂಕ್ಷೆ ಇಲ್ಲದೆ, ಯಾರನ್ನೂ ಮೋಸ ಮಾಡಬೇಕು, ವಂಚನೆ ಮಾಡಬೇಕು, ತನ್ನ ಬಂಡವಾಳ ಹೆಚ್ಚಿಸಬೇಕು ಅನ್ನುವ ಯಾವ ಒಂದು ಸಣ್ಣ ಕಿಂಚಿತ್ ದೋಷ ಭಾವವೇ ಇಲ್ಲದೆ ರಕ್ಷಿಸುವುದಕ್ಕಾಗಿಯೇ ನಿಂತ ಅತ್ಯಂತ ನಿಸ್ವಾರ್ಥಿ ಮತ್ತು ಅತ್ಯಂತ ಕರುಣಾಮಯಿ ಆ ಭಗವಂತ, ಅವನನ್ನ ನೆನೆದು ಈ ಆಹಾರ, ಈ ಆರೋಗ್ಯ ಇದನ್ನ ಕೆಡಿಸುವ ಸಕಲ ಷಡ್ಯಂತ್ರಗಳು ಜಗತ್ತಿನಾದ್ಯಂತ ಬೆಳೆಯುತ್ತಿವೆ.
ಸಿರಿಧಾನ್ಯ ತಿನ್ನುವುದರ ಮೂಲಕ ರೋಗ ಕಡಿಮೆ ಮಾಡಿ ಹೇಳ್ತಾ, ಹಾಲು ಕುಡಿಯುವುದನ್ನು ನಿಲ್ಲಿಸಿ ಅಂತ ಹೇಳ್ತಾ ನಮ್ಮ ಆರೋಗ್ಯ ಸುಧಾರಿಸ್ತದೆ ಅನ್ನುವರಿಗೆಲ್ಲ ನನ್ನದೊಂದೇ ಪ್ರಶ್ನೆ. ಭಗವಂತ ಕೆಲವರಿಗೆ ಆಯ್ಕೆ ಇಲ್ಲದ ಎಂತೆಂಥದೋ ಆಹಾರ ಕೊಟ್ಟಿದ್ದಾನಲ್ಲ, ಅವರೇನು ಮಾಡಬೇಕು? ಆ ಬಡವರಿಗೆ ಎಲ್ಲಿಯೂ ಆಯ್ಕೆ ಇಲ್ಲ, ಸಿಕ್ಕದ್ದು ಆ ದಿವಸಕ್ಕೆ ತೃಪ್ತಿ, ಅವರಿಗೂ ಆರೋಗ್ಯ ಕೊಡಬೇಕಲ್ಲ. ಸಕಲರನ್ನು ಕಾಯುವ ಚಾಯ್ಸ್ ಇಲ್ಲದೆ, ಯಾಕಂದ್ರೆ ಕೆಜಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಸಿರಿಧಾನ್ಯ ಯಾರು ತಗೊಳ್ಳೋಣ? ಯಾವ ಬಡವ ತಗೊಳ್ಳೋಕ್ ಸಾಧ್ಯ ಇದೆ? ನನ್ನ ದುಃಖ ಅದು. ಆದ್ರಿಂದ ನನ್ನ ಕನ್ಸರ್ನ್, ನನ್ನ ಕಾಳಜಿ, ಆ ಭಗವಂತನಿಗೆ ನನ್ನ ಪ್ರಾರ್ಥನೆ. ಊಟಕ್ಕಿಲ್ಲದೆ ಸಿಕ್ಕ ತಿಪ್ಪೆಯಲ್ಲಿ ಸಿಕ್ಕಿದ ಆಹಾರ ತಿಂದು ಬದುಕಿದ್ದೇನೆ ಅಂದಿದ್ದಾರೆ ನನ್ನ ಗುರುಗಳು. ನಾಯಿಯನ್ನು ಓಡಿಸಿ ತಿಪ್ಪೆಯಲ್ಲಿದ್ದ ಆಹಾರ ತಿಂದು ಬದುಕಿದ್ದೇನೆ ಮಗಳೇ ಅಂತ. ನಾನು ಅವರನ್ನೆಲ್ಲ ನೆನೆದು ಅವರಿಗೆಲ್ಲ ನಮಿಸಿ ಕೇಳಿಕೊಳ್ತೇನೆ, ಭಗವಂತ ಜಗತ್ತು ಇಡೀ ನಲುಗ್ತಿದೆ, ಒದ್ದಾಡ್ತಿದೆ, ಯಾರ ಯಾರದ್ದೋ ಪಾಪಕ್ಕೆ ಯಾವ ಯಾವುದೋ ಜೀವಗಳು ಒದ್ದಾಡಿ ಸಾಯ್ತಿವೆ, ಅವರು ಏನೂ ತಪ್ಪು ಮಾಡದೆ ಈ ಇದಕ್ಕೆ ಬಲಿಪಶು ಆಗ್ತಿದ್ದಾರಲ್ಲ, ನೀನಲ್ಲದೆ ಇನ್ಯಾರು ಕಾಯ್ಬೇಕು? ಆ ನಿನಗೆ, ನಿನ್ನ ಪಾದಕ್ಕೆ, ನಿನ್ನ ಮನಸ್ಸಿಗೆ, ನಿನ್ನ ಕರುಣೆಗೆ ಮತ್ತೊಮ್ಮೆ ಪೂರ್ತಿ ಹೃದಯದಿಂದ ಬಾಗಿ ನಮಿಸಿ ಸಕಲ ಜೀವರ ಒಳಿತಿಗಾಗಿ ಪ್ರಾರ್ಥಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.